ಎಲ್ಲ ಆಗ್ತಾ ಇರುತ್ತೆ. ಸೊ ಮಾರ್ಕ್ಸ್ಗಳು ಕನ್ಸಿಡರ್ ಆಗಲ್ಲ ಲೈಫ್ನಲ್ಲಿ. ನೀವು ಓನ್ಲಿ ಒಂದು ಸರ್ಟಿಫಿಕೇಟ್ ತೆಗೆದುಕೊಳ್ಳಬೇಕು, 2nd PUC ತರಗಡೆ ಆಗಿದ್ದೀನಿ ಅಂತ ಅಷ್ಟೇ, ಉತ್ತೀರ್ಣ ಆಗಿದ್ದೀನಿ ಅಂತ. ನಮಗೆ ಮಾರ್ಕ್ಸ್ಗಳು ಯಾವುದೇ ರೀತಿ ಕನ್ಸಿಡರ್ ಆಗೋಲ್ಲ. ಹಾಯ್ ಎಲ್ಲರಿಗೂ, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ 2nd PUC 2025 ನಿಮಗೆ ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೆಸಲಾಗುವುದು, ಆಯಿತಾ? ಪ್ರಿಪೇಟರಿ ಎಕ್ಸಾಮ್ ಅದು ಜನವರಿಂದ 25ರಿಂದ ಆಗಿರ್ಬೋದು ಅಥವಾ ಜನವರಿ 1ರಿಂದ ಆಗಿರ್ಬೋದು. ಆ್ಯಸ್ ಪರ್ ನಿಮ್ಮ ಕಾಲೇಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಕಾಲೇಜಿನಲ್ಲಿ ಪ್ರಿಪೇಟರಿ ಎಕ್ಸಾಮ್ ಯಾವಾಗದಿಂದ ಪ್ರಾರಂಭ ಮಾಡಲಾಗುವುದು ಅಂತ, ಆಯಿತಾ? ಸೊ ನನಗೆ ಬೇಕಾಗಿದೆ, ಯಾಕೆಂದರೆ ನಾನು ಇವಾಗ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನೀಡ್ತಾ ಇದ್ದೇನೆ ಈ ಒಂದು ಪ್ರಿಪೇಟರಿ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ. ಅಂದರೆ ಕಾಲೇಜ್ ಲೆವೆಲ್ ಕ್ವಶನ್ಸ್ಗಳು ಯಾವ ರೀತಿಯಲ್ಲಿ ಬರುತ್ತೆ, ಆಯಿತಾ? ಸೊ ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೇ ಬರುತ್ತೆ. ನಾನು ಆಲ್ರೆಡಿ 80/80 ಕನ್ನಡ ಸಬ್ಜೆಕ್ಟ್ ಮೇಲೆ ವಿಡಿಯೋ ಮಾಡಿದ್ದೇನೆ, ಇಂಗ್ಲೀಷ್ ಸಬ್ಜೆಕ್ಟ್ ಮೇಲೆ ವಿಡಿಯೋ ಮಾಡಿದ್ದೇನೆ, ಎಕನಾಮಿಕ್ಸ್ ಸಬ್ಜೆಕ್ಟ್ ಮೇಲೆ ವಿಡಿಯೋ ಮಾಡಿದ್ದೇನೆ, ಹಿಸ್ಟ್ರಿ ಸಬ್ಜೆಕ್ಟ್ ಮೇಲೆ ವಿಡಿಯೋ ಮಾಡಿದ್ದೇನೆ. ಅದೇ ರೀತಿ ನಿನ್ನೆ ಪೊಲಿಟಿಕಲ್ ಸೈನ್ಸ್ ಸಬ್ಜೆಕ್ಟ್ ಮೇಲೆ ವಿಡಿಯೋ ಹಾಕಿದ್ದೇನೆ. ಇವಾಗ ಸೊಸೈಲಜಿ ಒಂದು ವಿಡಿಯೋ ಮಾಡಬೇಕು, ಬಿಸ್ನೆಸ್ ಸ್ಟಡೀಸ್ ವಿಡಿಯೋ ಮಾಡಬೇಕು, ಅಕೌಂಟೆನ್ಸಿ ವಿಡಿಯೋ ಮಾಡಬೇಕು, PCMB, ಅದೇ ರೀತಿ ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು ಮತ್ತು ಅದೇ ರೀತಿ ಸ್ಟ್ಯಾಟ್ ಸಬ್ಜೆಕ್ಟ್ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಆಯಿತಾ? ಇದಷ್ಟೇ ಇವಾಗ ಸಬ್ಜೆಕ್ಟ್ಗಳು ನಾನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಮಾಡಬೇಕು 80/80. ಇಲ್ಲಾಂದರೆ ನಾನು ನಿಮಗೆ PDF ready ಮಾಡಿ ಕೊಡ್ತೀನಿ, ಇಲ್ಲಾಂದರೆ ಟೆಲಿಗ್ರಾಮ್ನಲ್ಲಿ ಹಾಕ್ತೀನಿ, don't worry, ಆಯಿತಾ? ಸೊ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇವಾಗ ಪ್ರಿಪೇಟ್ರಿಗೆ ಯಾವ ಕ್ವಶನ್ಸ್ಗಳು ಕೇಳಲಾಗುವುದು ಅಂತ ಇವತ್ತಿಂದ ಲೈವ್ ಬರ್ತೀನಿ, ಆಯಿತಾ? <laughs> ಡೈಲಿ ಹೇಳ್ತೀನಿ, ಬಟ್ ನೀವು ಬರೋಂಗಿಲ್ಲ ಸರ್, ಸುಮ್ಮನೆ ಹೇಳಬೇಡಿ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾಯಿದ್ರು. ಏನಾಗುತ್ತೆ ಅಂದರೆ ನಾನು ಹೇಳಿದ ತಕ್ಷಣ ನನಗೆ ಏನಾದರೂ ಆವಾಗ ವರ್ಕ್ ಬಂದುಬಿಡುತ್ತೆ. ಸೊ ಹೀಗಾಗಿ ಹೊರಗಡೆ ಹೋಗ್ಬಿಡ್ತೀನಿ ನಾನು. ಹೊರಗಡೆ ಹೋಗೋದು ಬಂತು ನೋಡಿ ಅಂತ ನಾನು ಬಹಳ ಥಿಂಕ್ ಮಾಡ್ತೀನಿ ಹೊರಗಡೆ ಹೋದ ತಕ್ಷಣ. ಸೊ ಇವಾಗ ಇವತ್ತು ಆಯಿತಾ, ಇವತ್ತು ಡಿಸೆಂಬರ್ 26, ಇವತ್ತಿಂದ ನಾನು ಏನಿದೆ ಲೈವ್ ಸೆಷನ್ ಬರ್ತೀನಿ, ನಿಮ್ಮ ಜೊತೆ ಬಂದು ಡಿಸ್ಕಷನ್ ಮಾಡ್ತೀನಿ ಈ ಪ್ರಿಪೇಟರಿ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ. ಈ ಪ್ರಿಪೇಟರಿನಲ್ಲಿ ಏನು ಕ್ವಶನ್ಸ್ಗಳು ನಾನು ನಿಮಗೆ ಕೊಡ್ತೀನಲ್ಲ, ಇದು ಆ್ಯನ್ಯುವಲ್ ಎಕ್ಸಾಮ್ ಪರ್ಪಸ್ಗಾಗಿ ನೀವು ಓದ್ಕೊಳ್ಳಿ, ಆಯಿತಾ? ಅಲ್ಲಿ ಕೂಡ ಯೂಸ್ ಆಗುತ್ತೆ ಅಂತ. ಈ ಆಲ್ರೆಡಿ 80/80 ಏನು ವಿಡಿಯೋ ಮಾಡಿದ್ದೀನಲ್ಲ, ಇದು ಮುಗೀತು. ಇದು ಫೈನಲ್ ಎಕ್ಸಾಮ್ಗೆ ನಿಮಗೆ ಕಟ್ಟಿದ್ದ ಬುಟ್ಟಿ ಅಂತ ಪ್ಲೇಲಿಸ್ಟ್ನಲ್ಲಿ ಕೂಡ ಇದೆ, ನೀವು ಹೋಗಿ ನೋಡ್ಕೋಬೋದು 80/80 ವಿಡಿಯೋ, ಆಯಿತಾ? ಸೊ ಇವಾಗ ಪ್ರಿಪೇಟರಿನಲ್ಲಿ ಕ್ವಶನ್ಸ್ಗಳು ಎಲ್ಲಿಂದ ಬರುತ್ತೆ ಅಂದರೆ, ಇವಾಗ ಕ್ವಶನ್ಸ್ಗಳು ನೋಡಿ ಎಲ್ಲಿಂದ ಬರುತ್ತೆ ಅಂದರೆ, ನೋಡಿ ಪ್ರಿಪೇಟರಿನಲ್ಲಿ ನಿಮ್ಮ ಅಧ್ಯಾಯಗಳು ಎಷ್ಟು ಅದಾವಲ್ಲ, ಇವಾಗ ಫಾರ್ ಎಕ್ಸಾಂಪಲ್ ಕನ್ನಡದಲ್ಲಿ ಎಷ್ಟು ಅಧ್ಯಾಯಗಳು ಅದಾವಲ್ಲ, ಗದ್ಯ ಭಾಗದಲ್ಲಿ, ಪದ್ಯ ಭಾಗದಲ್ಲಿ, ದೀರ್ಘಗದ್ಯದಲ್ಲಿ, ಆಯಿತಾ? ದೀರ್ಘಗದ್ಯದಲ್ಲಿ ಕೃಷ್ಣಗೌಡರ ಆಣೆ ಅಷ್ಟೇ ಇದೆ, ಆಯಿತಾ? ಅದೇ ರೀತಿ ಪದ್ಯ ಭಾಗದಲ್ಲಿ 1ರಿಂದ 12 ಅಧ್ಯಾಯಗಳದಾವೆ. ಗದ್ಯ ಭಾಗದಲ್ಲಿ ನಿಮಗೆ ಮುಟ್ಟಿಸಿಕೊಂಡವನು ಆಗಿರಬಹುದು ಮತ್ತು ವಾಲ್ಪೇರ್ ಆಗಿರಬಹುದು, ಆಯಿತಾ? ಆಯ್ಕೆದೆ ನಮ್ಮ ಕೈಯಲ್ಲಿ, ಕನ್ನಡವನ್ನು ಕಟ್ಟುವ ಕೆಲಸ ಆಗಿರಬಹುದು, ಆಯಿತಾ? ಮತ್ತು ಅದೇ ರೀತಿ ಧನಿಗಳ ಬೆಳ್ಳಿ ಲೋಟ, ಆ ಅಧ್ಯಾಯಗಳು ಎಲ್ಲ ಬರುತ್ತೆ ಅಲ್ಲಿ. ಇವಾಗ ಎಲ್ಲ ಅಧ್ಯಾಯ ಮೇಲೆ ನಿಮಗೆ ಪ್ರಶ್ನೆಗಳು ಕೇಳಲಾಗುವುದು ಈ ಒಂದು ಪ್ರಿಪರೇಟರಿ ಎಕ್ಸಾಮ್ಗೆ, ಆಯಿತಾ? ಯಾವುದೂ ಅಧ್ಯಾಯ ಕೂಡ ನಿಮಗೆ ಬಿಡಲ್ಲ, ಎಲ್ಲ ಅಧ್ಯಾಯ ಮೇಲೆ ನಿಮಗೆ ಕ್ವಶನ್ಸ್ಗಳು ಕೇಳಲಾಗುವುದು. ಇವಾಗ 3 ಬ್ಲೂ ಪ್ರಿಂಟ್ ಅದಾವೆ. ಆ 3 ಬ್ಲೂ ಪ್ರಿಂಟ್ ಫಾಲೋ ಮಾಡಬೇಕಾ ಅಥವಾ ಇಲ್ವಾ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಮತ್ತೆ ಕಮೆಂಟ್ ಮಾಡ್ತಾಯಿದ್ರು. ನೋಡಿ, ನಾನು ಆಲ್ರೆಡಿ 80/80 ವಿಡಿಯೋನಲ್ಲಿ 3 ಬ್ಲೂ ಪ್ರಿಂಟ್ ನಾನು ಎಕ್ಸ್ಪ್ಲೇಷನ್ ಮಾಡಿ ಒಂದೇ ಬ್ಲೂ ಪ್ರಿಂಟ್ನಲ್ಲಿ ನಾನು ನಿಮಗೆ ಕೊಟ್ಟಿದ್ದೇನೆ, ಆಯಿತಾ? 3 ಬ್ಲೂ ಪ್ರಿಂಟ್ ನಾನು ಎಕ್ಸ್ಪ್ಲೇಷನ್ ಮಾಡಿದ್ದೇನೆ, ಅನಲೈಸ್ ಮಾಡಿ ಒಂದೇ ಬ್ಲೂ ಪ್ರಿಂಟ್ ನಾನು ನಿಮಗೆ ಕೊಟ್ಟಿದ್ದೇನೆ. ಈ 80/80 ವಿಡಿಯೋನಲ್ಲಿ ಇದೇ, ಹೋಗಿ ಎಲ್ಲ ವಿದ್ಯಾರ್ಥಿಗಳು ನೋಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೇನೆ, ಆಯಿತಾ? ಸೊ ನೋಡ್ಕೊಳ್ಳಿ, ಅಲ್ಲಿ ಪ್ರಾರಂಭದಲ್ಲಿ ಹೇಳಿದ್ದೇನೆ ಬ್ಲೂ ಪ್ರಿಂಟ್ ಯಾವುದು ನೀವು ಫಾಲೋ ಮಾಡಬೇಕಂತ. ಇಲ್ಲಿ 80/80 ಏನು ವಿಡಿಯೋ ಮಾಡ್ತಾ ಇದ್ದೇನಲ್ಲ, ಇದರೊಳಗೆ ಹೇಳಿದ್ದೇನೆ ನಾನು ಅದು, ಆಯಿತಾ? ನೀವು PDF ನಿಮಗೆ ಬೇಕಂದರೆ ಟೆಲಿಗ್ರಾಮ್ನಲ್ಲಿ ಹೋಗಿ ನೋಡ್ಕೊಳ್ಳಿ, ಅಲ್ಲಿ PDF ಕೂಡ ಇದೆ, ಆಯಿತಾ? ಇವಾಗ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಇದು ಕೂಡ ಎಲ್ಲ ವಿದ್ಯಾರ್ಥಿಗಳು ಓದ್ಕೊಂಡಿದ್ದೀರಾ ಅಂತ ಅನ್ಕೊಂಡಿನಿ. ನಿಮ್ಮ ಪ್ರಿಪೇಟರಿ ಲೆವೆಲ್ನಲ್ಲಿ ಕೂಡ ನಿಮಗೆ ಕ್ವಶನ್ಸ್ಗಳು ಇದರೊಳಗಿಂದು ಮ್ಯಾಕ್ಸಿಮಮ್ ಬಂದೇ ಬರುತ್ತೆ, ಆಯಿತಾ? ಇಲ್ಲಿ ಕೇಳಿರುವಂತಹ ಕ್ವಶನ್ಸ್ಗಳು ಆ್ಯನುವಲ್ ಎಕ್ಸಾಮ್ನಲ್ಲಿ ಕೂಡ ರಿಪೀಟ್ ಆಗುತ್ತೆ. ನಾನು ಏನೇನು ಹೇಳ್ತಾ ಇದ್ದೇನೆ ಗಮನ ಇಟ್ಟು ಕೇಳಿ. ಮತ್ತು ಇನ್ನೊಂದೇನು, ಈ ಪೇಪರ್ ಎಲ್ಲಿಂದ ಬರುತ್ತೆ, ಆಯಿತಾ? ಪೇಪರ್ ಎಲ್ಲಿಂದ ಬರುತ್ತೆ ಅಂದರೆ ಇದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ವತಿಯಿಂದ ಕ್ವಶನ್ಸ್ಗಳು ಯಾವ ಅಧ್ಯಾಯ ಮೇಲೆ ಹೇಗೆ ತೆಗಿಬೇಕಂತ ಅವರು ಸ್ಟ್ರಕ್ಚರ್ ಕೊಟ್ಟಿರ್ತಾರೆ. ಆಲ್ಮೋಸ್ಟ್ ಇದು ಡಿಸ್ಟಿಕ್ನಲ್ಲಿ ಇರುವಂತಹ ಉಪನಿರ್ದೇಶಕ ಮಂಡಳಿ ಅಂತ ಇರುತ್ತೆ, ಒಂದು PUC ವಿದ್ಯಾರ್ಥಿಗಳ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ. ನಿರ್ದೇಶಕ ಮಂಡಳಿ ವತಿಯಿಂದ ನಿಮಗೆ ಕ್ವಶನ್ಸ್ ಪೇಪರ್ಗಳು ಬರುತ್ತೆ, ಎಲ್ಲ ಕಾಲೇಜಿನಲ್ಲಿ ವಿಸ್ತರಣೆ ಮಾಡ್ತಾರೆ, ಆಯಿತಾ? ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ರಾಯಚೂರು ಆಗಿರ್ಬೋದು, ಇಲ್ಲಾಂದರೆ ಧಾರವಾಡ ಆಗಿರ್ಬೋದು, ಇಲ್ಲಾಂದರೆ ವಿಜಯಪುರ ಆಗಿರ್ಬೋದು, ಇಲ್ಲಾಂದರೆ ದಾವಣಗೆರೆ ಆಗಿರ್ಬೋದು, ಇಲ್ಲಾಂದರೆ ಬೆಳಗಾವಿ ಆಗಿರ್ಬೋದು, ಇಲ್ಲಾಂದರೆ ಬಾಗಲಕೋಟೆ ಆಗಿರ್ಬೋದು, ಬೀದರ್ ಆಗಿರ್ಬೋದು, ಆಯಿತಾ? What ever ನಿಮ್ಮ ಸಿಟೀಸ್ಗಳು ಏನದಾವೆ ನೋಡಿ, ಆ ಎಲ್ಲ ಸಿಟೀಸ್ಗಳಲ್ಲಿ ಒಂದೇ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬರಂಗಿಲ್ಲ. Bengaluru rural, Bengaluru south, north, ಈ ಎಲ್ಲ ಸಿಟೀಸ್ಗಳಲ್ಲಿ ಒಂದೇ ಮಾದರಿ ಪ್ರಶ್ನೆ ಪತ್ರಿಕೆ ಬರಂಗಿಲ್ಲ. ಡಿಫ್ರೆಂಟ್ ಡಿಫ್ರೆಂಟ್ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬರುತ್ತೆ. ಯಾಕೆಂದರೆ ಇದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು ಉಪನಿರ್ದೇಶಕ ಮಂಡಳಿ ಅಂದರೆ ನಿಮ್ಮ ಡಿಸ್ಟಿಕ್ನಲ್ಲಿರುವಂಥ, ಅಂದರೆ ನಿಮ್ಮ ಜಿಲ್ಲೆಯಲ್ಲಿರುವಂಥ ಉಪನಿರ್ದೇಶಕ ಮಂಡಳಿಯವರಿಗೆ ಸ್ಟ್ರಕ್ಚರ್ ಕೊಡ್ತಾ ಇದೆ, ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ತೆಗಿಬೇಕಂತ. PU board ಅವರು ಹೇಳ್ತಾರೆ, ಇವರು ಕ್ವಶನ್ ರೆಡಿ ಮಾಡ್ತಾರೆ. ಯಾರು? ನಿಮ್ಮ ಡಿಸ್ಟಿಕ್ನಲ್ಲಿರುವಂತಹ ಉಪನಿರ್ದೇಶಕ ಮಂಡಳಿ ವತಿಯಿಂದ ಕ್ವಶನ್ಸ್ಗಳು ಬರುತ್ತೆ. ಉಪನಿರ್ದೇಶಕ ಮಂಡಳಿ ವತಿಯಿಂದ ಏನು ಕ್ವಶನ್ ಬರುತ್ತೆ ನೋಡಿ, ಈ ಉಪನಿರ್ದೇಶಕ ಮಂಡಳಿಯವರು ಏನು ಮಾಡ್ತಾರೆ, ಕೆಲವೊಂದು ಎಕ್ಸ್ಪರ್ಟ್ಸ್ಗಳು ಸರ್ ಇರ್ತಾರೆ ಗೊತ್ತಾ, ಅಂದರೆ ಎಕ್ಸ್ಪೀರಿಯನ್ಸ್ ಸರ್ಸ್ಗಳು ಇರ್ತಾರಲ್ಲ, ಅವರಿಗೆ ಮತ್ತು ನಿಮ್ಮ ಕಾಲೇಜಿನಲ್ಲಿ ಕೂಡ ಇರುವಂಥ ಉಪನ್ಯಾಸಕರುಗಳಿಗೆ ಹೇಳಿರ್ತಾರೆ ಏನಂತ, ಕ್ವಶನ್ಸ್ಗಳು ಯಾವ ಕೇಳಬೇಕು ಯಾವುದಿಲ್ಲ ಅಂತ ರೆಡಿ ಮಾಡಿಕೊಡಿ ಅಂತ ಹೇಳಿರ್ತಾರೆ ಅವರು, ಆಯಿತಾ? 2-3 ಕ್ವಶನ್ ನಿಮ್ಮ ಕಾಲೇಜ್ ವತಿಯಿಂದ ಕೊಡ್ಬೋದು, ಬೇರೆ ಕಾಲೇಜ್ ವತಿಯಿಂದ 2-3 ಕ್ವಶನ್ಸ್ ಕೊಡ್ಬೋದು. ಈ ರೀತಿಯಲ್ಲಿ ಕೊಟ್ಟು ಕೊಟ್ಟು ಅವ್ರು ಏನು ಮಾಡ್ತಾರೆ, ಉಪನಿರ್ದೇಶಕ ಮಂಡಳಿಯವರು ಒಂದು ಕ್ವಶನ್ ಪೇಪರ್ ರೆಡಿ ಮಾಡ್ತಾರೆ. 80/80 ಅಂದರೆ 80 ಮಾರ್ಕ್ಸ್ಗೆ ಒಂದು ಕ್ವಶನ್ ಪೇಪರ್ ರೆಡಿ ಮಾಡಿ, ಇವಾಗ ನಿಮ್ಮ ಸಿಟೀಸ್ನಲ್ಲಿ ಎಷ್ಟು PU college ಬರುತ್ತೆ ನೋಡಿ, ಆ ಎಲ್ಲ PU ಕಾಲೇಜ್ನಲ್ಲಿ ಒಂದೇ ಮಾದರಿ ಪ್ರಶ್ನೆ ಪತ್ರಿಕೆ ಬರುತ್ತೆ. ಫಾರ್ ಎಕ್ಸಾಂಪಲ್, ಬಾಗಲಕೋಟ್ನಲ್ಲಿ ಇರುವಂತಹ ಎಷ್ಟು PU ಕಾಲೇಜ್ಗಳದಾವಲ್ಲ, ಆ PU ಕಾಲೇಜ್ನಲ್ಲಿ ಒಂದೇ ಮಾದರಿ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದೇ ರೀತಿ ದಾವಣಗೆರೆಯಲ್ಲಿ ಎಷ್ಟು PU ಕಾಲೇಜ್ಗಳದಾವಲ್ಲ, ಅಲ್ಲಿ ಒಂದೇ ಮಾದರಿ ಪ್ರಶ್ನೆ ಪತ್ರಿಕೆ ಬರುತ್ತೆ, ಗೊತ್ತಾಯ್ತಾ? ಅದೇ ರೀತಿ ಧಾರವಾಡನಲ್ಲಿ ಇರುವಂತಹ PU ಕಾಲೇಜಿನಲ್ಲಿ ಎಷ್ಟು PU college ಅದಾವಲ್ಲ, ಅಲ್ಲಿ ಒಂದೇ ಮಾದರಿ ಪ್ರಶ್ನೆ ಪತ್ರಿಕೆ ಬರುತ್ತೆ. ಅದೇ ರೀತಿ ರಾಯಚೂರಿನಲ್ಲಿ ಇರುವಂತಹ PU ಕಾಲೇಜುಗಳು ಎಷ್ಟು ಅದಾವಲ್ಲ, ಅಲ್ಲಿ ಒಂದೇ ಮಾದರಿ ಪ್ರಶ್ನೆ ಪತ್ರಿಕೆ ಬರುತ್ತೆ ಪ್ರಿಪೇರ್ಡ್. ಅದೇ ರೀತಿ ಬೆಳಗಾವಿ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ಆಯಿತಾ? ಸೊ ಎಲ್ಲ ಬೀದರ್ ಆಗಿರ್ಬೋದು, ನಿಮ್ಮ ಸಿಟೀಸ್ಗಳ ಊರಲ್ಲಿ ಒಂದೇ ಮಾದರಿ ಪ್ರಶ್ನೆ ಪತ್ರಿಕೆ ಬರುತ್ತೆ. ಅದು ನಿಮ್ಮ ಡಿಸ್ಟಿಕ್ಗೆ ಸಂಬಂಧಪಟ್ಟಂತೆ ಮಾತ್ರ. ಬೇರೆ ಡಿಸ್ಟಿಕ್ನಲ್ಲಿ ನಿಮ್ಮ ಡಿಸ್ಟಿಕ್ನಲ್ಲಿರುವಂಥ ಕ್ವಶನ್ ಪೇಪರ್ ಅಲ್ಲಿ ಬರಲ್ಲ. ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಆಯಿತಾ? ಸೊ ಇಲ್ಲಿ ನಾನು ಫೇಲ್ ಆದರೆ ನನಗೆ ಹಾಲ್ ಟಿಕೆಟ್ ಕೊಡ್ತಾರಾ ಅಥವಾ ಇಲ್ವಾ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕನ್ಫ್ಯೂಸ್ನಲ್ಲಿ ಇರ್ತೀರಾ. ನೋಡಿ, ಹಾಲ್ ಟಿಕೆಟ್ ಅಂತೂ ನಿಮಗೆ ಅವರು ಕೊಡಲೇಬೇಕು ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು. ಯಾಕೆಂದರೆ ಇದು ಮೇನ್ ಎಕ್ಸಾಮ್ ಆಗಿರುತ್ತೆ, ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖ ಘಟ್ಟವಾಗಿರುವುದರಿಂದ ನಿಮಗೆ ಎಕ್ಸಾಮ್ ಚಾನ್ಸ್ ಕೊಡಲೇಬೇಕು, ಅವರು ಕೊಟ್ಟೇ ಕೊಡ್ತಾರೆ, ಆಯಿತಾ? ಸೊ don't worry. ಮತ್ತು ಇನ್ನೊಂದೇನು, ಇಲ್ಲಿ ಫೇಲ್ ಆದರೆ ನನಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಕಷ್ಟ ಆಗುತ್ತಾ ಅಥವಾ ಇಲ್ವಾ? ನೋಡಿ, ಇಲ್ಲಿ ಫೇಲ್ ಆದರೆ ಕನ್ಸಿಡರ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ವಾರ್ಷಿಕ ಪರೀಕ್ಷೆನೇ ಬೇರೆ, ಆಯಿತಾ? ಇಲ್ಲಿ ಬರೆದಿರುವಂತಹ ಪೇಪರೇ ಬೇರೆ ಅಂತ ಅಂದ್ಕೊಳ್ಳಿ, ಆಯಿತಾ? ಯಾಕೆಂದರೆ ಇಲ್ಲಿ ಆ ಕ್ವಶನ್ಸ್ಗಳು ನಿಮ್ಮ ಪ್ರಕಾರ ಬಂದಿಲ್ಲ ಅಂತ ಅಂದ್ಕೊಳ್ಳಿ, ಬಂದಿರ್ತೈತಿ, ನೀವು ಓದಿಲ್ಲ ಅಂತ ಅಂದ್ಕೊಳ್ಳಿ, ಆಯಿತಾ? ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಹೇಗೆ ಅಂದರೆ, ಆ್ಯನ್ಯುವಲ್ ಎಕ್ಸಾಮ್ ಸಮೀಪ ಬಂದಾಗ ನೀವೇನು ಮಾಡ್ತೀರಾ, ಸೀರಿಯಸ್ ಆಗಿ ಅಭ್ಯಾಸ ಮಾಡ್ತೀರಾ ಅವಾಗ. ಅದಕ್ಕೆ ಅದು ಹೆಂಗಾದ್ರೂ ಮಾಡಿ ಅದು ಜಸ್ಟ್ ಪಾಸ್ ಆಗ್ಬೋದು, ಇಲ್ಲಾಂದರೆ ನೀವು ರಿಸಲ್ಟ್ ಕೂಡ ಮಾಡ್ಬೋದು. ಇಲ್ಲಿ ಯಾಕೆ ನೀವು ಫೇಲ್ ಆಗ್ತೀರ ಅಂದರೆ ಪ್ರಿಪೇರ್ಡ್ನಲ್ಲಿ, ಯಾಕೆಂದರೆ ಇಲ್ಲಿ ಕಾಲೇಜಿನಲ್ಲಿ ಇರುತ್ತೆ ಪೇಪರ್ ಮತ್ತು ನಮ್ಮ ಟೀಚರ್ಸ್ಗಳು ಎಲ್ಲ ನಮಗೆ ಗೊತ್ತಿದ್ದಾರೆ. ಆ ಒಂದು ಸ್ವಲ್ಪ ಏನಿದೆಯಲ್ಲ ನೆಗ್ಲೆಕ್ಟಿಂದ ಇಲ್ಲಿ ಸ್ವಲ್ಪ ಮಾರ್ಕ್ಸ್ಗಳು ಬರ್ಬೋದು, ಇಲ್ಲಾಂದರೆ ಜಸ್ಟ್ ಪಾಸ್ ಕೂಡ ಆಗ್ಬೋದು. ಸೊ ಇಲ್ಲಿ ಒಳ್ಳೆಯ ಫಲಿತಾಂಶ ಕೂಡ ಮಾಡ್ಕೊಂಡು ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಸ್ವಲ್ಪ ಮಾರ್ಕ್ಸ್ಗಳು ಕಡಿಮೆ ಕೂಡ ಬರಬಹುದು. ಈ ರೀತಿಯಲ್ಲಿ ಎಲ್ಲ ಆಗ್ತಾ ಇರುತ್ತೆ. ಸೊ ಮಾರ್ಕ್ಸ್ಗಳು ಕನ್ಸಿಡರ್ ಆಗಲ್ಲ ಲೈಫ್ನಲ್ಲಿ. ನೀವು ಓನ್ಲಿ ಒಂದು ಸರ್ಟಿಫಿಕೇಟ್ ತೆಗೆದುಕೊಳ್ಳಬೇಕು, 2nd PUC ತರಗಡೆ ಆಗಿದ್ದೀನಿ ಅಂತ ಅಷ್ಟೇ, ಉತ್ತೀರ್ಣ ಆಗಿದ್ದೀನಿ ಅಂತ. ನಮಗೆ ಮಾರ್ಕ್ಸ್ಗಳು ಯಾವುದೇ ರೀತಿ ಕನ್ಸಿಡರ್ ಆಗೋಲ್ಲ. ಅದು ಯಾರಿಗೆಲ್ಲ KCET preparation ಮಾಡ್ತದೆ ನೋಡಿ ಅವ್ರಿಗೆ ಅಷ್ಟೇ, ಆಯಿತಾ? ಅಂದರೆ ಇವಾಗ ಕಾಮರ್ಸ್ ಮತ್ತು ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಕಾಮನ್ ಜಸ್ಟ್ 70%, ಆಯಿತಾ? 76, 66% ಆದರೂ ಕೂಡ don't worry, ಏನೂ ನಿಮಗೆ ಅಷ್ಟೊಂದು ಜಾಬ್ನಲ್ಲಿ ಎಫೆಕ್ಟ್ ಬೀಳಲ್ಲ, ಆಯಿತಾ? ಅದೊಂದು ನಿಮ್ಮ ನಾಲೆಜ್ ಅಷ್ಟೇ ಅದು, ಆಯಿತಾ? ಮತ್ತು ಅದೇ ರೀತಿ 80% ಆದರೂ ಕೂಡ ಓಕೆ, 96% ಆದರೂ ಕೂಡ ಓಕೆ, ಆಯಿತಾ? ಏನೂ ನಿಮಗೆ ತಾರತಮ್ಯ ಇರಲ್ಲ. ಸೊ ಇವಾಗ ನಿಮ್ಮ ನಾಲೆಜ್ ನೋಡ್ತಾರೆ ಅಷ್ಟೇ, ನೀವು ಎಷ್ಟು ತೆಗೆದುಕೊಂಡಿದ್ದೀರಾ, ನೀವು ಎಷ್ಟು ತೆಗೆದುಕೊಂಡಿದ್ದೀರಾ ಅಂತ ಏನಿದಿಲ್ಲ, ನಿಮ್ಮ ನಾಲೆಜ್ ಅದು ಒಂದು ಮಾರ್ಕ್ಸ್ನಲ್ಲಿ ಕನ್ಸಿಡರ್ ಮಾಡ್ತಾರೆ ಒಬ್ಬೊಬ್ಬರು, ಆಯಿತಾ? ಬಟ್ ಜಸ್ಟ್ ಪಾಸ್ ಆದರೂ ಕೂಡ ನಿಮಗೆ ವ್ಯಾಲ್ಯೂ ಇದೆ, don't worry, ಅದರ ಬಗ್ಗೆ ಏನು ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನೀವು ಓನ್ಲಿ ಫೋಕಸ್ ಮಾಡಿ. ಏನಾದರೂ ನಾನು ಲೈಫ್ನಲ್ಲಿ ಜಾಬ್ ಮಾಡ್ಕೋಬೇಕಂತ ಅನ್ಕೋರು ಜಾಬ್ ಕೂಡ ಮಾಡ್ಕೋಬಹುದು, ಇಲ್ಲಾಂದರೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಂಡು ಏನಾದರೂ ಆಗಬೇಕು ಅಂತ ಅನ್ಕೊಂಡಿರಲ್ಲ, ಅದು ಕೂಡ ನೀವು ಆಗ್ಬೋದು ಸ್ಕಿಲ್ ಡೆವಲಪ್ಮೆಂಟ್ ಮಾಡಿ. ಎಜುಕೇಷನೇ ಇಂಪಾರ್ಟೆಂಟ್ ಅಂತ ಏನಿಲ್ಲ. ಕೆಲವರು ಎಜುಕೇಷನ್ ಇಲ್ಲದೆ ಬಹಳ ಜನ ಸಾಧನೆ ಕೂಡ ಮಾಡಿದ್ದಾರೆ, ನೀವು ಕೂಡ ಮಾಡ್ಬೋದು, ಅದರೊಳಗೆ ಏನಿಲ್ಲ. ಸರ್ಟಿಫಿಕೇಟ್ ಏನದು ಎಜುಕೇಷನ್ ಫೀಲ್ಡ್ನಲ್ಲಿ ನಿಮಗೆ ಮುಂದೆ PUC ತೆರಗಡೆ ಸರ್ಟಿಫಿಕೇಟ್ ಕೇಳ್ತಾರೆ ಅಂತ ಒಂದು ಸರ್ಟಿಫಿಕೇಟ್ ಅಷ್ಟೇ, ಅದು ಮುಂದೆ ಪ್ರಾಬ್ಲಮ್ ಆಗಬಾರ್ದಂತ, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗಿದೆ ಅಂತ ಅನ್ಕೊಂಡಿನಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much.